ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನು ಇವತ್ತೊಂದು ಮಸ್ತ್ ಚಿಕನ್ ರೆಸಿಪಿ ಮಾಡತ್ತೀನಿ ರೀ. ಭಾಳ ಅಂದ್ರೆ ಭಾಳ ಈಸಿ ರೀ ಮತ್ತು ಅಷ್ಟ ರುಚಿ ಆಕತ್ರಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲೇ ನೋಡ್ರಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡೇನಿ ರೀ. ಚಲೋತ್ನಂಗೆ ತೊಳೆದೆ ತೊಗೋಬೇಕು. ಆಮೇಲೆ ಇಲ್ಲಿ ಒಂದು ಮೂರು ಟೊಮೆಟೊ ಸಣ್ಣಗೆ ಹೆಚ್ಚಿ ತೊಗೊಂಡೇನಿ. ದೊಡ್ಡ ಟೊಮೆಟೊ ಆದ್ರೆ ಎರಡ ತೊಗೋರಿ, ಸಣ್ಣವಾದ್ರೆ ಮೂರು ಸೈ ಮೂರು ಟೊ ತೊಗೋರಿ. ಈಗ ನೋಡ್ರಿ ನಾನು ಇಷ್ಟು ತೋರ್ಸಾತೇನಲ್ರಿ, ಇಂಥವ ಮೂರು ಟೊಮೆಟೊನ ಸಣ್ಣಾಗಿ ಹೆಚ್ಚಿ ತೊಗೊಂಡೇನಿ ರೀ. ಈಗ ಏನಂದ್ರೆ ಚಿಕನ್ನಿಗೆ ಹಾಕೋಬೇಕ್ರಿ ಟೊಮೆಟೊನ ಸಣ್ಣಗೆ ಹೆಚ್ಚಿದ್ದು. ಇದಕ್ಕೆ ನಾನಿಲ್ಲೇ ಉಪ್ಪು ಹಾಕೊಳತ್ತೀನಿ ರೀ ಒಂದು ಎರಡು ಚಮಚದಷ್ಟು. ನೀವು ರುಚಿಗೆ ತಕ್ಕಷ್ಟು ಹಾಕೋರಿ. ಆಮೇಲೆ ಬೇಕಂದ್ರೆ ಕಡಿಮೆ ಆತಂದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ. ನಾನಿಲ್ಲೇ ಒಂದು ಎರಡು ಸ್ಪೂನಷ್ಟು ಹಾಕೊಳಕತ್ತೀನಿ ರೀ. ಈಗ ನಾನಿಲ್ಲೇ ಖಾರದ ಪುಡಿ ಹಾಕೊಳಕತ್ತೀನಿ. ಇದು ಅಷ್ಟೇ ರೀ, ನಾನಿಲ್ಲೇ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಹಾಕೊಳಕತ್ತೀನಿ. ನೀವು ನೋಡ್ರಿ ಸಣ್ಣ ಮಕ್ಳು ಏನಾರು ತಿನ್ನೋರಾಗಿದ್ರೆ ಸ್ವಲ್ಪ ಕಡಿಮೆ ಹಾಕೋರಿ, ಖಾರ ಕಡಿಮೆ ನಿಮ್ಮ ಮನ್ಯಾಗ ಹೆಂಗೆ ತಿಂತೀರಿ ನೋಡಿ ಹಾಕೋರಿ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತಾವೆ, ನೀವು ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಮತ್ತೀಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳತ್ತೀನಿ ರೀ, ಮತ್ತು ಒಂದು ಸ್ವಲ್ಪ ಮಸಾಲ ಪುಡಿ ರೀ. ಇದನ್ನು ಅಷ್ಟೇ ರೀ ಮನ್ಯಾಗ ಮಾಡಿದ್ದು. ಇದೊಂದು ಮಾಡಿಟ್ಕೊಂಡ್ಬಿಟ್ರೆ ವೆಜ್ ನಾನ್ ವೆಜ್ ಎಲ್ಲದಕ್ಕೂ ಭಾಳ ಯೂಸ್ ಆಗ್ತೈತಿ. ಇದನ್ನು ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ನಾಗರ ಇಲ್ಲ ಎಂಡ್ ಸ್ಕ್ರೀನ್ನಾಗ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ಈಗ ಇಷ್ಟೆಲ್ಲ ಹಾಕಿದಾದ್ಮೇಲೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಈ ಮ್ಯಾರಿನೇಷನ್ ಅಂತಾರಲ್ರಿ, ಹಂಗೆ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಚಲೋತ್ನಂಗೆ ಹಿಡಿತೈತಿ. ಹಿಂಗೆ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಇಡ್ಬೇಕ್ರಿ ಇದನ್ನ. ಈಗ ಚಲೋ ಮಿಕ್ಸ್ ಆಗ್ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕೋರಿ, ಭಾಳ ಏನು ಹಾಕೊಳ್ಳೋದು ಬೇಡ. ಅಂದ್ರೆ ಉಪ್ಪು ಖಾರ ಎಲ್ಲ ಚಲೋತ್ನಂಗೆ ಏನಂದ್ರೆ ಚಿಕನ್ನಿಗೆಲ್ಲ ಚಲೋತ್ನಂಗೆ ಹಿಡ್ಕೊತಾವ. ಹಾಗಾಗಿ ಮತ್ತು ನೋಡ್ರಿ ಚಲೋ ಈಗ ಒಟ್ಟು ಇದನ್ನ ಎಲ್ಲೂ ಇದು ಆಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ಉಪ್ಪು ಖಾರ ಎಲ್ಲ. ಇನ್ನೊಂದು ಹತ್ತು ನಿಮಿಷ ಇಟ್ರಂತೂ ಭಾಳ ಚಲೋ ರೀ, ಚಿಕನ್ ಪೀಸಿಗೆಲ್ಲ ಉಪ್ಪು ಖಾರ ಹಿಡ್ಕೊತಾವ ನೋಡ್ರಿ. ಈಗ ನೆಕ್ಸ್ಟ್ ಇದಕ್ಕೊಂದು ಮಸಾಲೆ ಮಾಡ್ಕೊಂಬರೋಣ. ಅದಕ್ಕೆ ಏನಿಲ್ಲರಿ, ಒಂದು ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿಯಾರ ತೊಗೋಬೋದ್ರಿ, ಹಸಿ ಕೊಬ್ಬರಿಯಾರ, ಒಂದು ಗಡ್ಡೆ ಅಷ್ಟೇ ಬೆಳ್ಳುಳ್ಳಿ, ಒಂದು ಎರಡು ಇಂಚಿನಷ್ಟು ಅಲ್ಲ ಅಂದರೆ ಶುಂಠಿ, ಒಂದು ನಾಲ್ಕೈದು ಲವಂಗ, ಒಂದು ಎರಡು ಏಲಕ್ಕಿ ಮತ್ತು ಸ್ವಲ್ಪ ಕೊತ್ತಂಬರಿ, ಇದನ್ನೆಲ್ಲ ಒಂದು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಆಮೇಲೆ ಈಗ ಒಂದು ಡಬ್ರಿ ಇಟ್ಕೊಂಡೇನ್ರಿ ನಾನು ಗ್ಯಾಸ್ ಮೇಲೆ. ಅದಕ್ಕೀಗ ಕರೆಕ್ಟ್ ಅಳತಿ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ಬೌಲ್ನಾಗ ಅರ್ಧ ಬೌಲ್ನಷ್ಟು ನಾನಿಲ್ಲೇ ಎಣ್ಣೆ ಹಾಕೊಳಕತ್ತೀನಿ. ಈಗ ಏನಾರ ನೀವು ಒಂದು ಕೆ ಜಿ ಅಷ್ಟು ತೊಗೊಂಡಿದ್ರೆ ಇದ್ರಲ್ಲೇ ಫುಲ್ ಹಾಕೋಬೇಕ್ರಿ. ಅರ್ಧ ಕೆ ಜಿ ಆಗಿದ್ರಿಂದ ಇದರಿಂದ ಅರ್ಧ ಅರ್ಧ ಬಟ್ಲದಷ್ಟೇ ಎಣ್ಣೆ ಹಾಕೋಬೇಕು, ಅಂದ್ರೆ ಕರೆಕ್ಟ್ ಆಗುತ್ತೆ. ಈಗ ನಾವು ಆಗಲೇ ಏನಂದ್ರೆ ಕಲಸಿಟ್ಕೊಂಡಿದ್ವಲ್ರಿ ಚಿಕನ್ನ, ಅದನ್ನು ಹಾಕೊಳಕತ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕಲಸಿಡ್ರಿ. ಒಂದು ವೇಳೆ ನಿಮ್ಗೆ ಏನಾರು ಟೈಮ್ ಇಲ್ಲ ಅಂದ್ರೆ ನೀವು ಹಂಗನಾರ ಹಾಕೋಬೋದು, ನಡೀತೈತಿ. ಈಗ ನೋಡ್ರಿ ಇದನ್ನೆಲ್ಲ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಆಹಾ, ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ಅಂಥೇಳಿ.
ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ ಇದು, ಅಷ್ಟು ರುಚಿ ಆಗ್ತೈತಿ. ಮತ್ತು ಇದನ್ನೇನು ಮಾಡೋದು ಭಾಳ ಲೇಟು ಆಗಂಗಿಲ್ಲ ರೀ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದ್ರೆ ಸಾಕು, ಚಿಕನ್ ಕುದೀತೈತ್ರಿ, ಲಘುನ ಕುದೀತೈತಿ ಮತ್ತು ಭಾಳ ಫಾಸ್ಟ್ ಆಗ್ತೈತಿ. ಈಗ ನೋಡ್ರಿ, ಅದಕ್ಕೆ ನಾ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ನಾನಿಲ್ಲೇ. ಈಗೇನು ಕಲಸಿಟ್ಕೊಂಡಿದ್ವಲ್ರಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಳತ್ತೀನಿ. ಇದನ್ನ ಹಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊತ ಒಂದು ಹತ್ತು ನಿಮಿಷ ಕುದಿಸ್ಕೊರಿ, ಭಾಳ ತನ ಏನು ಬೇಡ. ಹತ್ತು ನಿಮಿಷ ಕುದಿಸಿದ ಆದಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ, ಆಗಲ್ಲಿ ಏನಂದ್ರೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ರಿ ಮಸಾಲ, ಅದನ್ನು ಹಾಕ್ಕೋಬೇಕು. ಈ ಮಸಾಲ ಹಾಕೊಂಡ್ಮೇಲಂತೂ ಮಸ್ತ್ ಆಗ್ತೈತಿ. ಇದು ಲೈಟ್ ಫ್ಲೇವರ್ ರೀ, ಟೇಸ್ಟ್ ಮಾತ್ರ ಸೂಪರ್ ಇರ್ತೈತಿ. ಭಾಳ ಏನು ಮಸಾಲೆ ಹಾಕೋದು ಬೇಡ. ಇದನ್ನ ಹಾಕ್ಕೊಂಡು ಇನ್ನೊಂದ್ಸಲ ಚಲೋದ್ನಂಗೆ ಕಲಿಸ್ಬೇಕು. ಮತ್ತು ಇಲ್ಲೇ ನಾನು ಒಂದು ಇಂಪಾರ್ಟೆಂಟ್ ಟಿಪ್ ಹೇಳ್ತೀನಿ ರೀ. ಅದೇನಪ್ಪ ಅಂತ ಹೇಳಿದ್ರೆ, ನೀವು ಈಗ ಈ ಚಿಕನ್ ಅಥವಾ ಮಟನ್ ಯಾವುದೋ ನಾನ್ ವೆಜ್ ಮಾಡಿರಿ, ಎಗ್ ಸಾರು ಮಾಡಿರಿ, ಒಟ್ಟ ತಣ್ಣೀರು ಹಾಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನಾನು ಸ್ವಲ್ಪ ನೀರು ಬಿಸಿ ಮಾಡಿ ಹಾಕೊಳಕತ್ತೀನಿ. ನೀರು ಯಾವಾಗಲೂ ಚಿಕನ್ ಮಟನ್ ಸಾರಿಗೆ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೊಂಡನ ಹಾಕೋಬೇಕು, ಒಟ್ಟ ತಣ್ಣೀರು ಹಾಕೋಬೇಡ್ರಿ. ಇದೇನಂದ್ರೆ ಚಿಕನ್ ಸಾರಿನ ಟೇಸ್ಟ್ ಹೋಗ್ಬಿಡ್ತೈತಿ. ಹಾಗಾಗಿ ಬಿಸಿನೀರು ಹಾಕ್ಕೊಂಡು ಇದನ್ನ ಚಲೋತ್ನಂಗೆ ಕುದಿಸ್ಬೇಕ್ರಿ. ಒಂದು ಕುದಿ ಕುದಿಸ್ಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳಕತ್ತೀನಿ ನಾನಿಲ್ಲೇ. ಇದನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಇದನ್ನ ಸಣ್ಣ ಉರಿ ಒಳಗೆ ಇಟ್ಕೊಂಡು ನೋಡ್ರಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ಪೀಸಸ್ ಎಲ್ಲ ಏನಂದ್ರೆ ಉಪ್ಪು ಖಾರ ಚಂದಾಗಿ ಹಿಡ್ಕೋಬೇಕು ನೋಡ್ರಿ. ಹಾಗಾಗಿ ಮತ್ತು ಮಸಾಲೆನೂ ಹಸಿ ವಾಸನೆ ಹೋಗೋದ್ರಾಗ ಕುದಿಬೇಕು. ಮತ್ತು ನೀವು ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.